ಗದಗಿನಲ್ಲಿರುವಂತಹ trikuteswara ದೇವಾಲಯವು ಗದುಗಿನ ಪ್ರಮುಖ ಐತಿಹಾಸಿಕ ಮತ್ತು ವಾಸ್ತುಶಿಲ್ಪ ಮಹತ್ವವನ್ನು ಈ ದೇವಾಲಯ ಹೊಂದಿದೆ ಅನ್ನೋದು ನಮಗೆ ಅರಿವಾಗುತ್ತೆ. ಕಲ್ಯಾಣಿ ಚಾಲುಕ್ಯರ ಕಾಲಘಟ್ಟದಲ್ಲಿ ಈ ದೇವಾಲಯ ನಿರ್ಮಾಣ ಅಂತ ಹೇಳ್ತಾರೆ. ಇದು ಮೂರು ಲಿಂಗಗಳನ್ನು ಒಳಗೊಂಡಿದ್ದರಿಂದ ಇನ್ನು trikuteswara ಅಂತ ಕರೀತಾರೆ. ಕ್ರಿಸ್ತಶಕ ಸಾವಿರದ ಐವತ್ತರಲ್ಲಿ ಸಾವಿರದ ಇನ್ನೂರರವರೆಗೆ ಈ ದೇವಾಲಯ ನಿರ್ಮಾಣ ಆಗಿದೆ ಅನ್ನೋದು ನಮಗೆ ಗೊತ್ತಾಗಿದೆ ಇತಿಹಾಸದಿಂದ. ಅದರ trikuteswara ದೇವಾಲಯ ಎದುರುಗಡೆ ಬರುವಂತದ್ದು ಇದೇ ಸೂರ್ಯನಾರಾಯಣ ದೇವಾಲಯ. ಸೂರ್ಯನಾರಾಯಣ ದೇವಾಲಯವು ತ್ರಿಕೂಟೇಶ್ವರ ಮೂರು ಲಿಂಗಗಳಿಗೆ ಎದುರುವಾಗಿರುವಂಥದ್ದು ಸೂರ್ಯನಾರಾಯಣ ದೇವಾಲಯವು. ಅದರ ಎದುರುಗಡೆ ನಿಂತಿರುವುದೇ ನಂದಿ. ಅಂದ್ರೆ ಸೂರ್ಯನಾರಾಯಣಗೆ ಮುಖ ಮಾಡಿ ನಿಂತಿಲ್ಲ ನಂದಿ, ತ್ರಿಕೂಟೇಶ್ವರಿಗೆ ಮುಖ ಮಾಡಿ ನಿಂತಿದೆ ನಂದಿ. ಇದರ ವಿಶೇಷತೆ ನೋಡಿ. ಇಲ್ಲಿ ಕಂಬಗಳ ವಿನ್ಯಾಸ, ಹೊರಗೋಡೆಗಳ ವಿನ್ಯಾಸ, ಜಟಿಲ ವಿನ್ಯಾಸದ ಸ್ಥಿತಿಯಲ್ಲಿ ನಾವು ಕಾಣಬಹುದು. ಇಲ್ಲಿಯ ಕಂಬಗಳ ವಿನ್ಯಾಸ ಆಗಿರ್ಬೋದು, ಇಲ್ಲಿ ಗೋಡೆಗಳ ವಿನ್ಯಾಸ ಆಗಿರ್ಬೋದು, ಅತ್ಯಂತ ಸೂಕ್ಷ್ಮ ಕೆತ್ತನೆಗಳು. ಚಾಲುಕ್ಯರ ಒಂದು ಕಲ್ಯಾಣ ಚಾಲುಕ್ಯರ ಇದಾರಲ್ಲ, ಅವರ ಒಂದು ನೋಡಿ ಒಂದು ಬೇರೆ ಬೇರೆ ರೀತಿಯ ವಿನ್ಯಾಸ ಹೊಂದಿದ ಕಂಬಗಳು, ಚಾಲುಕ್ಯರ ಒಂದು ಶಿಲ್ಪಕಲೆ ಕೈ ಚಾಲಕ ನಮಗೆ ಎದ್ದು ಕಾಣುತ್ತೆ ಸ್ನೇಹಿತರೆ, ಎದ್ದು ಕಾಣುತ್ತೆ. ಎಂತ ಒಂದು ಅದ್ಭುತ ವಿಸ್ತಾರವಾದ ದೇವಸ್ಥಾನಗಳನ್ನು ಕೊಟ್ಟಿದ್ದಾರೆ ನಮ್ಮ ಕರ್ನಾಟಕಕ್ಕೆ ಚಾಲುಕ್ಯರು ಅನ್ನೋದು ನಮಗೆ ಹೆಮ್ಮೆಯ ವಿಚಾರ. ನೋಡಿ, ಮೂರ್ತಿಗಳಿರುವಂತಹ ಸೂಕ್ಷ್ಮ ಕಲೆಗಳನ್ನು ನಾವು ಗಮನಿಸಬಹುದು. ಆ ಗದಗಿಗೆ ನೀವು ಒಂದ್ಸಾರಿ ಬಂದ್ರೆ ಇಂತಹ ದೇವಸ್ಥಾನಗಳನ್ನು ನೋಡದೆ ಹೋಗದಿರಿ. trikuteswara ಯಾರಾದ್ರೂ ಕೇಳಿದ್ರೆ ಹೇಳ್ತಾರೆ trikuteswara ದೇವರ ಎಲ್ಲಿ ಅಂದ್ರೆ ನಿಮ್ಗೆ ಅಲ್ಲಿಗೆ ಸಲೀಸಾಗಿ ಕರ್ಕೊಂಡು ನೋಡಿ. ಇದೇ ಸರಸ್ವತಿ ದೇವಾಲಯ. ಕರ್ನಾಟಕದಲ್ಲಿ ಯಾವುದಾದ್ರೂ ಸರಸ್ವತಿ ದೇವತೆಗೆ ಒಂದು ಸಮರ್ಪಿತವಾದ ದೇವಸ್ಥಾನ ಅಂದ್ರೆ ಇದೇ ಸರಸ್ವತಿ ದೇವಾಲಯ. ಅದು ನಮ್ಮ ಕಲ್ಯಾಣಿ ಚಾಲುಕ್ಯರು ಕೊಟ್ಟ ಆಕೆಗೆ ಸರಸ್ವತಿಗೆ ಸಮರ್ಪಿತವಾದ ದೇವಸ್ಥಾನ ಕಟ್ಟಿದ್ರು. ನೋಡಿ, ಅದು ಚಾವಣಿಯ ಭಾಗದ ವಿನ್ಯಾಸ ಬಿದ್ದಿದೆ, ಆದ್ರೆ ಸುತ್ತಲೂ ಬಳಸಿದಂತ ಕಲೆಯ ವಿನ್ಯಾಸ ನಾವು ಗಮನಿಸಬಹುದು. ಪ್ರತಿ ಕಂಬಗಳ ವಿನ್ಯಾಸ ಇಲ್ಲಿ ಬೇರೆ ಬೇರೆ ತರ ಇದೆ ನೋಡಿ. ಇಲ್ಲಿ ಹೊರಗಡೆ ಇರುವಂತಹ ದ್ವಾರ ಬಾಗಿಲು ಇರುವಂತಹ ಸೂಕ್ಷ್ಮ ಕಲೆಗಳು, ಗರ್ಭಗುಡಿಯಲ್ಲಿರುವಂತಹ ಈ ಸರಸ್ವತಿ ಎಂತ ಒಂದು ಕಲ್ಲಿನ ಮೇಲೆ ಕುಂತಿದ್ದಾಳೆ. ಈಕೆ ಭಗ್ನವಾಗಿದ್ದರಿಂದ, ಈ ಸರಸ್ವತಿ ತಾಯಿ ಭಗ್ನವಾಗಿದ್ದರಿಂದ ಈಕೆಗೆ ನೀವು ಪೂಜೆ ಮಾಡುವುದಿಲ್ಲ, ಪೂಜೆ ನಡೆಯುವುದಿಲ್ಲ ಈಕೆಗೆ. ಆದರೆ ಇಲ್ಲಿರುವ ಸೂಕ್ಷ್ಮ ಕಲೆಗಳು, ಕಂಬಗಳ ವಿವಿಧ ರೀತಿಯ ಕಂಬಗಳ ವಿನ್ಯಾಸ ನಾವು ನೋಡಿದ್ರೆ ಎಂಥವರೆಗೆ ನಾವು ನಿಬ್ಬೆರಸುವಂತಾಗುತ್ತೆ ನೋಡಿ. ಆ ಸೂಕ್ಷ್ಮ ಕೆತ್ತನೆಯ ಕಂಬರಿಗೆ ನಮ್ಗೆ ಅರಿವಾಗುತ್ತೆ. ನಮ್ಮ ಚಾಲುಕ್ಯರು ಎಷ್ಟೋ ಕೊಡುಗೆಗಳಲ್ಲಿ ಈ ಗದುಗಿನ trikuteswara ಮತ್ತು ಸರಸ್ವತಿ ದೇವಾಲಯ, ಸೂರ್ಯನಾರಾಯಣ ದೇವಾಲಯವು ನಮಗೆ ಇಲ್ಲಿ ಪ್ರತಿ ಕಂಬಗಳ ಮೇಲಿರುವ ಕಲೆ ನಮಗೆ ಎದ್ದು ಕಾಣುತ್ತೆ. ಈ ಒಂದು ದೇವಸ್ಥಾನದ ಸುತ್ತ ಇಲ್ಲಿ ಸುತ್ತಮುತ್ತ ಐವತ್ತು ದೇವಸ್ಥಾನವನ್ನು ಕಟ್ಟಿಸಿದ್ರು ಕಲ್ಯಾಣ ಚಾಲುಕ್ಯರು ಅನ್ನೋದು ನಮಗೆ ಇತಿಹಾಸದಿಂದ ಗೊತ್ತಾಗುತ್ತೆ. ಅದು ಮುಂದುವರಿದಂತ ರಾಜರು ಕೆಲವು ಜೀರ್ಣೋದ್ಧಾರ ಕೆಲಸಗಳು ಮಾಡಿದ್ದಾರೆ ಅನ್ನೋದು ನಮಗೆ ಅರಿವಾಗುತ್ತೆ. ಇದು ಗದುಗಿನ trikuteswara ಮತ್ತು ಸೂರ್ಯನಾರಾಯಣ ಮತ್ತು ಸರಸ್ವತಿಗೆ ದೇವಿಗೆ ಸಮರ್ಪಿತವಾದ ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಇದು ನಮ್ಮ ಗದಗಿನ ಇತಿಹಾಸ. ಗದಗು ಕಲ್ಯಾಣ ಚಾಲುಕ್ಯರ ತವರ ಮನೆ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇಲ್ಲಿ ಲಕ್ಕುಂಡಿಯಲ್ಲಿರುವಂತಹ ನೂರಾರು ದೇವಸ್ಥಾನಗಳು ಮತ್ತು ಅಣಗೇರಿಯಲ್ಲಿರುವಂತಹ ಅಮೃತೇಶ್ವರ ದೇವಸ್ಥಾನಗಳು, ಡಂಬಳದಲ್ಲಿರುವಂತಹ ದೊಡ್ಡಬಸಪ್ಪ ದೇವಸ್ಥಾನ, ಸುಮಾರು ದೇವಸ್ಥಾನಗಳು ಇಲ್ಲಿ ಹತ್ತಿರ ಇರುವುದರಿಂದ ಗದಗು ಕಲ್ಯಾಣ ಚಾಲುಕ್ಯರ ತವರು ಮನೆ ಅಂದರೂ ತಪ್ಪಾಗಲಾರದು. ಇದರ ಹೊರಗೋಡೆಯ ವಿನ್ಯಾಸಗಳು ಎಷ್ಟು ಹೊಳಪು ಬಂಗಾರ ರೀತಿ ಹೊಳೆಯುವಂತ ಒಂದು ಶಿಲ್ಪಕಲೆಗಳನ್ನು ನಾವು ನೋಡ್ಬೋದು. ಸ್ನೇಹಿತರೆ, ನೀವು ಗದಗೋಸ್ಕರ ಇಲ್ಲಿಗೆ ಬಂದ್ರೆ ದಯವಿಟ್ಟು ಈ ದೇವಸ್ಥಾನ ಕಡೆ ಬನ್ನಿ ಅನ್ನೋದು ನನ್ನ ಒಂದು ವಿನಂತಿ. trikuteswara ಗರ್ಭಗುಡಿಯಲ್ಲಿರುವಂತಹ ಮೂರು ಲಿಂಗಗಳು ಒಂದೇ ಕಲ್ಲಿನ ಮೇಲೆ ಮಾಡಿದರಿಂದ, ಮೂರು ಲಿಂಗಗಳು ಶ್ರೀಶೈಲ ಮಲ್ಲಿಕಾರ್ಜುನ, ಕೇದಾರೇಶ್ವರ ಮತ್ತು ಸೋಮೇಶ್ವರ, ಮೂರು ಲಿಂಗಗಳು ಒಂದೇ ಕಲ್ಲಿನ ಮೇಲೆ ಮಾಡಿದ್ರಿಂದ ಇದನ್ನ trikuteswara ಅಂತಂದು ಕರೀತಾರಂತೆ. ಕೆಲವರ ಒಂದು ಬ್ರಹ್ಮ, ವಿಷ್ಣು, ಮಹೇಶ್.